ಮೀನಾ, ಮೀನಾ.
ಬಂದೆ ಬಂದೆ.
ಹೋಗ್ ಬರ್ತೀನಿ ಕಣೆ, ಸಾವ್ಕಾರ ಹೇಳ್ ಕಳ್ಸಿದಾರಂತೆ.
ಹೌದಾ? ಮತ್ತೆ ಎಷ್ಟು ದಿವಸ ಹೋಗ್ಬೇಕಂತೆ?
ಏ, ಏನೋ ದೂರ ಟ್ರಿಪ್ ಅಂತವ, ಒಂದು ಹದಿನೈದು ಸಾಕುತ್ತೆ ಅಂತ ಒಂದ್ ಹೇಳ್ತಿದ್ದ ಅವನು.
ಹದಿನೈದು ದಿವಸ ತನಕ ನಿಮ್ಮನ್ನು ಬಿಟ್ಟಿರ್ಬೇಕಾ?
ಅಯ್ಯೋ ನನ್ನ ಬಂಗಾರಿ, ಹದಿನೈದು ದಿವಸಕ್ಕಿನ್ನ ಬೇಗನೆ ಬರ್ತೀನಿ ತಗ, ಯಾಕೆ ಅಳ್ತೀಯ? ಹಾ.
ಈಗ ಒಂದು ವಾರದಿಂದ ಖುಷಿ ಖುಷಿಯಾಗಿದ್ವಿ, ಈಗ ಮತ್ತೆ ಹದಿನೈದು ದಿವಸ ಹೋಗ್ಬೇಕು ಅಂತೀರಲ್ಲ.
ನಾನು ಏನು ಮಾಡೋಣವ, ನನಗೂ ಮನೆಗಿರೋ ಆಸೆ, ಆದರೆ ಏನು ತಿನ್ಬೇಕು? ಹೊಟ್ಟಿಗೂ ಬಟ್ಟಿಗೂ ಬೇಕಾ ದುಡ್ಡು? ಆ ಮನೆಗಿದ್ರೆ ನಡೀತುತ್ತಾ?
ಈ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡ್ಕೊಳ್ರಿ.
ನನಗೇನು ಕೆಲಸ ಬರ್ತತಿ? ಹಾ, ಏನಾರ ಬಿಡಪ್ಪ, ಬೇರೆ ಕೆಲಸ ಹೊಲಕ್ಕೆ ಪಲಕ್ಕೆ ಹೋಗೋಣ ಅಂದರೆ ನನ್ನ ಮೈ ಬಾರೋಕೆ ಮಾಡೋಕ್ಕಾಗಲ್ಲ. ಇದೇನೋ ಡ್ರೈವಿಂಗ್ ಕೆಲಸ ಕುತ್ಕೊಂಡು ಮಾಡ್ತೀನಿ. ಬೇರೆ ಕೆಲಸ ಏನಾರ ಮಾಡೋಕ್ಕಾಗುತ್ತಾ? ಗಾರೆ ಕೆಲಸನೂ ಮಾಡೋಕ್ಕಾಗಲ್ಲ, ಕರ್ಕನದು ಇಲ್ಲ ನನ್ನ. ಏನೋ ಪುಣ್ಯಾತ್ಮ ಸಾಹುಕಾರ ಡ್ರೈವಿಂಗ್ ಕೆಲಸ ಕೊಟ್ಟೈತಿ. ಅಳ್ಬೇಡ ಸುಮ್ಮನಿರು, ಯಾಕೆ ಅಳ್ತೀಯ?
ನೀವೇನೋ ಅಳ್ಬೇಡ ಅಂತೀರ, ನನಗೆ ಈ ಮನೆಗೆ ಒಬ್ಬಳೇ ಇರಕ್ಕೆ ಬೇಜಾರಾಗೋದು. ಹದಿನೈದು ದಿವ್ಸ ಕಟ್ಲೆ ಒಂದು ದಿವಸ ಎರಡು ದಿವಸ ಆದ್ರೆ ಹೆಂಗ ಇರ್ಬೋದು. ನನ್ನ ಹೊಟ್ಟೆಗೆ ಒಂದು ಮಗುನೂ ಆಗಿಲ್ಲ.
ಹ್ಞೂ, ನನಗೂ ಅದೇ ಚಿಂತೆ. ಮದುವೆಯಾಗಿ ಮೂರು ವರ್ಷ ಆದರೂ ಒಂದು ಮಕ್ಕಳಾಗಿಲ್ಲ. ಆಸ್ಪತ್ರೆಗಾರ ತೋರಿಸ್ಬೇಕು.
ಹ್ಞೂ.
ಆಸ್ಪತ್ರೆ ತೋರ್ಸಕ್ಕಾದ್ರೂ ದುಡ್ಡು ಬೇಕಲ್ಲ. ಈ ಸತಿ ಹೋಗಿ ಬರ್ತೀನಿ. ಸಾವ್ಕಾರ ಹತ್ರ ಒಂದು ಐದು ಸಾವಿರ ಅಡ್ವಾನ್ಸ್ ಅಂತ ಇಸ್ಕೊಂಡು ಆ, ಹೋಗಿದ್ದಕ್ಕೂ ದುಡ್ಡು ಇಸ್ಕೊಂಬರ್ತೀನಿ. ದೊಡ್ಡ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರೋಣಂತೆ.
ಆಯಿತು, ಸರಿ.
ಸರಿ ತಗೋ, ಇನ್ನು ನಾನು ಹೋಗ್ಬರ್ತೀನಿ. ಹುಷಾರಾಗಿ ಮನೆ ಬಾಗ್ಲಕ್ಕಂದ್ ಮಕ್ಕ. ಮನೆ ಬಾಗ್ಲು ಬಿಟ್ಬಿಡ್ಕಂಡು ಅಲ್ಲಿ ಇಲ್ಲಿ ಹೋಗಿ ಕುತ್ಕೋಬೇಡ, ಅಕ್ಕಪಕ್ಕದರು ಸರಿ ಇಲ್ಲ.
ಹ್ಞೂ ರೀ.
ಸರಿ ತಗ, ನಾನು ಇನ್ನು ಬರ್ತೀನಿ, ಅಳ್ಬೇಡ.
ಆಯಿತು, ಸರಿ, ಹೋಗ್ಬರ್ರಿ. ಹುಷಾರಾಗಿ ಗಾಡಿ ಓಡಿಸ್ರಿ. ಟೈಮ್ ಟೈಮ್ ಸಿಕ್ಕಾಗ ಸ್ವಲ್ಪ ಸ್ವಲ್ಪ ಹೊತ್ತು ಮಕ್ಕಳ್ರಿ, ಗಾಡಿನೇ ಕಂಟಿನ್ಯೂ ಆಗಿ ಓಡಿಸ್ಬೇಡ್ರಿ.
ಸರಿ ತಗ, ನಾನೇನು ಈಗ್ಲಿಂದ ಗಾಡಿ ಓಡಿಸ್ತಿಲ್ಲ, ಅಲ್ಲೇ ನಾಲ್ಕೈದು ವರ್ಷ ಆಯ್ತು.
ಹ್ಞೂ, ಸರಿ, ಹೋಗ್ಬರ್ರಿ.
ಪಾಪ, ನನ್ನ ಹೆಂಡ್ತಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ. ಹೋಗ್ತೀನಿ ಅಂತಲೇ ಬೇಜಾರಾಯ್ದಾಳೆ.
ಸಪ್ಪ, ಈಗ ಒಂದು ವಾರ ಹತ್ತು ದಿವಸ ಆಯ್ತು ಮನೆಗಿರಕ್ಕೆ ಹಿಡಿದು. ಯಾವಾಗ ಹೋಗ್ತಾರ ಅನ್ನಂಗೆ ಆಗ್ಬಿಟ್ಟಿತ್ತು. ಇವ್ರಿಗೆ ಮಾಡಿ ಹಾಕಿ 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 ಸುಸ್ತಾಗ್ಬಿಟ್ಟಿತ್ತು. ಇಲ್ಲಾಂದ್ರೆ ಹಿಂಗೆ ನಾಟಕ ಮಾಡಲಿಲ್ಲದ್ರೆ ನಾನು ಹೋಗ್ಲಿ ಅಂತಾನೆ ಬಯಸ್ತಾಳೆ ಅನ್ನಂಗೆ ಹಾಕುತ್ತೆ. ಹೋಗ್ಲಿ, ಹದಿನೈದು ಸಲ ಒಂದು ತಿಂಗಳು ಹೋಗ್ಲಿ, ನೆಮ್ಮದಿಯಾಗಿರ್ತೀನಿ. ಯಪ್ಪ, ಹೋಗಿ ಒಂದು ಸ್ವಲ್ಪ ಕೆಲಸ ಐತೆ, ಕೆಲಸ ಮಾಡ್ಕೊಂಡು ನಮ್ಮ ಅಮ್ಮರ ಮನೆಗಾರ ಹೋಗ್ಬರ್ತೀನಿ.
ಹೋಗ್ತಿರಂಗದೊಂದು ಅಡಿಯ ಒಂದು ವಾರ ಹತ್ತು ದಿವಸ ಆತು ಈ ಕಡೆಗೆ ಬರ್ತಾಲೆ, ಇಲ್ಲೇ ಇರ್ತಾನೆ ಯಾವಾಗ ಬಂದ್ರು. ಅಯ್ಯೋ, ಕದನೇ ಹಾಕಂದಿಲ್ಲ. ಮೀನು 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 ಮೀನು.
ಹಾಂ, ನೀವಾ? ಅಯ್ಯೋ, ನನ್ನ ಗಂಡ ಈಗ ಹೋದ್ರು ಕಣ್ರಿ.
ಅದನ್ನೇ ನೋಡ್ಕೊಂಬಂದೆ. ಈಗ ಆ ಕಡೆಗೆ ಹೋದ್ನಲ್ಲ ದಡಿಯ, ಈಗ ಹತ್ತು ಹದಿನೈದು ದಿವಸ ಆತೇನ ಇಲ್ಲೇ ಬಿದ್ದು ಸಾಯ್ತಾನೆ. ಕಳ್ಸಕ್ಕೆ ಬರಲ್ಲ ಡ್ರೈವರ್ ಕೆಲಸಕ್ಕೆ.
ಅಯ್ಯೋ ಪಾಪ, ಅವ್ರ ಮನೆ ಅವ್ರ ಹೆಂಡ್ತಿ ಅವ್ರ ಜೊತೆಗೆ ಅದಾರೆ, ನಿಮಗೆ ಯಾಕೆ ಸಂಕಟ?
ಆಹಾ, ಮಳ್ಳಿ ಹೆಂಗೆ ಮಾತಾಡ್ತಾಳೆ ನೋಡು.
ಹ್ಞೂನಪ್ಪ, ನಾನು ಅವ್ರೇ ಹೆಂಡ್ತಿ, ಹ್ಞೂ ಮನೆಗೆ ಅದಾರೆ. ಓ ಕಳಿಸ್ಬಿಡ್ಬೇಕು ಇವ್ರಿಗೆ ಹಂಗೆ. ಹ್ಞೂ ನನ್ನ ಜೊತೆ ಮಾತಾಡ್ಬೇಡ್ರಿ ನೀವು.
ಈಗಿನ ಚೆನ್ನಾಗಿದ್ದೆಲೆ, ಯಾಕೆ ಸಿಟ್ಟಾಗ್ತೀಯ? ಸಿಟ್ಟಾದರೂ ಗೊಂಬೆ ಥರ ಕಾಣ್ತೀಯ. ಆ ಮೂಗಾಗಿರೋ ಮೂಗ್ಬಟ್ಟು ಅಂತರೂ ನಿನ್ನ ರೂಪಕ್ಕೆ ಒಂದು ಚಂದ ಕಾಣ್ತೈತಿ.
ನಾನು ಏನು ಹೇಳಿದ್ದೆ ನಿಮಗೆ? ಹಾಂ, ಸರ ತಗಂದಲೇ ಬರಬೇಡ್ರಿ ಅಂತ ಹೇಳಿದ್ದೆ ತಾನೆ, ಯಾಕೆ ಬಂದ್ರಿ?
ಓಹೋಹೋ, ನನ್ನ ಬಂಗಾರಿಗೆ ಸರ ಬೇಕೇನೋ?
ಹ್ಞೂ ಮತ್ತೆ ನನಗೂ ಸರ ಬೇಕು ಅಂತ ಆಸೆ ಇರುತ್ತಾನೆ, ನನ್ನ ಗಂಡನ ಕೈಯಾಗ ಆಗಲ್ಲ ಅಂತಾನೆ ಮತ್ತೆ ನಿಮ್ಮ ತ ಕೇಳ್ತಿರೋದು.
ಅವತ್ತೇ ತಗೊಂಬಂದಿದ್ದೆ ನಿನ್ನ ಗಂಡ ಬಂದಿಸ.
ಹಾಂ, ಸರ ತಗೊಂಬಂದಿದ್ರಾ?
ಕಣಿ, ಅವತ್ತೇ ತಂದಿದ್ದೆ. ಇನ್ನೇನು ಆ ಸರ ತಗೊಂಡು ಬರ್ಬೇಕು ಒಳಗೆ ನಿನ್ನ ಗಂಡ ಅಡ್ಡ ಬಂದ್ಬಿಟ್ಟ ನೋಡಿ, ಹಂಗೆ ಮನೆಗೆ ಹೋದೆ.
ಹೌದಾ, ಈಗ ತಂದಿರಾ? ತೋರಿಸ್ರಿ.
ಓಹೋ, ಎಷ್ಟು ಆಸೆ ಐತೆ ನೋಡು ಸರಕ್ಕೆ. ಕಣ್ಮುಚ್ಕ ತೋರಿಸ್ತೀನಿ.
ಕಣ್ಣು ಮುಚ್ಕೊಂಡ್ರೆ ಹೆಂಗೆ ಕಾಣುತ್ತೆ? ನಾನು ಕಣ್ಣು ಬಿಡ್ಕಂದೇ ಇರ್ತೀನಿ, ತೋರಿಸ್ರಿ.
ಇಲ್ಲ ಇಲ್ಲ, ಕಣ್ಣು ಮುಚ್ಕಂದ್ರೆ ಮಾತ್ರ ತೋರಿಸ್ತೀನಿ.
ಸರಿ, ಕಣ್ಣು ಮುಚ್ಕೊಂತೀನಿ, ಕಣ್ಣು ಮುಚ್ಕಂದಿನಿ.
ಕಣ್ ಬಿಡಂಗಿಲ್ಲ, ಕಣ್ಬಿಡು.
ಹಾ, ಸರ, ಅವಲಕ್ಕಿ ಸರ. ನಾನು ಇದೇ ಸರನ ಸೇಟು ಅಂಗಡಿ ನೋಡಿ ಬಂದಿದ್ದೆ ಕಣ್ರಿ, ಎರಡೂವರೆ ಲಕ್ಷ ಹೇಳಿದ್ದ ಸೇಟು.
ನಾನು ಅಷ್ಟೇ ತ- ಕೊಡ್ತಂದಿನಿ.
ಅಷ್ಟಕ್ಕೊಂದು ದುಡ್ಡು ಕೊಟ್ಟಿರಾ? ಅಯ್ಯೋ ನನ್ನ ಬಂಗಾರ.
ಓಹೋ, ಬಂಗಾರ ತಂದ ತಕ್ಷಣ ನಾನು ಬಂಗಾರ ಏನ?
ಹ್ಞೂ, ಯಾಕೆ ಹಂಗಂತೀರಾ? ಕೊಡ್ರಿ ಸರನ.
ತಗ, ನಿನಗೆ ಅಂತಾನೆ ತಂದಿರೋದು.
ಅಯ್ಯೋ ಎಷ್ಟು ಚೆನ್ನಾಗೈತೆ ರಾಮು ಅವರೇ.
ಹ್ಞೂ, ನಿನಗೆ ಯಾವ ಒಡವೆ ಆದ್ರೂ ಆ ಒಡವೆಗಿನ ಚೆನ್ನಾಗಿ ನೀನದಿಯ.
ಛೀ ಹೋಗ್ರಿ, ನನಗೆ ನಾಚಿಕೆ ಆಗುತ್ತೆ.
ಸರಿ, ಅಕ್ಕ ಸರನಾ?
ಈಗ ಬೇಡ, ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆ, ಹಾಕಂತೀನಿ.
ಸರಿ, ಯಾವಾಗಾರ ಆತ್ ಅಕ್ಕ. ಸರಿ ಬಾ ಮತ್ತೆ.
ಚೀ.
ಬಂದೆ ತಡಿ, ನಾನು ಬಂದೆ ತಡಿ.
ಅಷ್ಟು ಒಳ್ಳೆ ನನ್ನ ಹೆಂಡ್ತಿ ಪಾಪ. ನಂದು ಮೈ ಸಣ್ಣಕ್ಕಿದ್ದಿದ್ರೆ ಯಾವ್ದಾರ ಬೇರೆ ಕೆಲಸ ಮಾಡ್ತಿದ್ದೆ. ಏನು ಮಾಡೋದು, ಆ ದೇವರು ನನಗಿಂತ ಶಿಕ್ಷೆ ಕೊಟ್ಬಿಟ್ಟಾನೆ. ಡ್ರೈವರ್ ಕೆಲಸ ಬಿಟ್ಟರೆ ನನಗೂ ಏನೂ ಬರಲ್ಲ. ಹೆಂಗ ಆಕೆಗೊಂದು ಮಗು ಆದರೆ ಆ ಮಗು ಜೊತೆಗಾದರೂ ಆಟಾಡ್ಕೊಂತ ಇರ್ತಾಳೆ. ಫಸ್ಟ್ ಹೋಗಿ ಹದಿನೈದು ದಿವಸದ್ದು ಆಮೇಲೆ ಒಂದು ಐದು ಸಾವಿರ ಅಡ್ವಾನ್ಸ್ ಇಸ್ಕೊಂಬಂದ್ಬಿಡ್ತೀನಿ ಸಾವ್ಕಾರ. ನಾನು ಕೇಳಿದ್ರೆ ಇಲ್ಲ ಅನ್ನಲ್ಲ, ಯಾವತ್ತೂ ಕೇಳಿಲ್ಲ ನಾನು. ಅಷ್ಟು ದೊಡ್ಡ ಆಸ್ಪತ್ರೆ ಸಿಟಿ ಕರ್ಕೊಂಡೋಗಿ ದೊಡ್ಡ ಆಸ್ಪತ್ರೆ ತೋರಿಸ್ಕೊಂಡು ಬರ್ತೀನಿ, ಯಾಕೆ ಮಕ್ಕಳಾಗ್ತಿಲ್ಲ ಅಂತ. ಮೂರು ವರ್ಷ ಆಯ್ತು. ಈ ದಡಿಯು ಕೇಳಕ್ಕೆ ನನಗೆ ಕಳಿಸ್ತಾರೆ ಸಾವ್ಕಾರ. ಬರ್ತದ್ದ ಬಂದಾಗ ಹೇಳಿ ಕಳ್ಸಿದ್ರೆ ಆಗದು. ಇಲ್ಲೇ ಬರ್ತದನಲ್ಲ ಹೆಂಗ ಮನೆಗೆ ಹೋಗೋದು ತಪ್ತು. ಓ ಏನಣ್ಣ ಇಲ್ಲಿ ತನಕ ಬಂದ್ಬಿಟ್ಟಿಯಾ? ನೀನ್ ಬರಲ್ಲ ಮತ್ ಗಾಡಿಗೆ? ಅದನ್ನೇ ಹೇಳಕ್ ಬಂದೆ. ಸಾವ್ಕಾರ ಹೇಳಿದ್ರು ಆ ಟ್ರಿಪ್ ಏನೋ ಕ್ಯಾನ್ಸಲ್ ಆಗಿತ್ತಂತೆ, ಇನ್ನು ಎರಡು ದಿವಸ ಯಾವ ಟ್ರಿಪ್ಪು ಇಲ್ಲಂತೆ, ಹೇಳ್ಬಾ ಅಂತ ಕಳಿಸ್ತಿದ್ರು. ಅಯ್ಯೋ ನಾನೆಲ್ಲ ರೆಡಿಯಾಗಿ ಬಂದ್ನಲ್ಲಣ್ಣ. ಹೋಗು ಮನೆ ರೆಸ್ಟ್ ತಗ. ಅಯ್ಯೋ ಮನೆಗೆ ರೆಸ್ಟ್ ತಗಂದ್ರೆ ಹೊಟ್ಟಿಗೂ ಬಟ್ಟಿಗೂ ಯಾರು ಕೊಡ್ತಾರಪ್ಪ? ಮತ್ತೆ ಏನು ಮಾಡ್ತಿ ಮತ್ತೆ, ಟ್ರಿಪ್ ಕ್ಯಾನ್ಸಲ್ ಆಗೈತಲ್ಲ.
ಇನ್ನೇನು ಮಾಡ್ತೀಯಪ್ಪ, ಹೋಗೋದು ಮನೆಗೆ. ಸಾವ್ಕಾರ ತಕ ಹೋಗಿ ನಾನೇ ಮಾತಾಡ್ಕೊಂಬರ್ಲಾ? ನೀನೇ ಬಂದು ಮಾತಾಡೋದಾದ್ರೆ ನನಗೆ ಯಾಕೆ ಹೇಳ್ಕಳ್ಸಾರ ಸಾವ್ಕಾರರು? ಸಾವ್ಕಾರರು ಎಲ್ಗೋ ಹೋದ್ರು ಮಗಳು ನೋಡ್ಕೊಂಬರಕ್ಕೆ, ಅದಕ್ಕೆ ಹೋಗಪ್ಪ ಹೇಳ್ಬಾ ಬರ್ತಾನ ತಿಮ್ಮ ಅಂದರು, ಅದಕ್ಕೆ ಬಂದೆ. ಹೌದೇ, ಸರಿ ತಗ ಹಂಗಾರೆ ನಾನು ಹೋಗ್ತೀನಿ. ಹ್ಞೂ ಸರಿ. ಮತ್ತೆ ನಿಂದ್ಯಾವುದು ಟ್ರಿಪ್ ಇಲ್ಲೇ, ನೀನು ಮನೆಗೆ ಹೋಗ್ಬೇಕೆ? ಇಲ್ಲ, ನಂದೊಂದು ಐತೆ ಟ್ರಿಪ್ಪು, ಎರಡು ದಿವಸದ್ದಂತೆ, ಅದನ್ನು ಮುಗಿಸ್ಕೊಂಬರ್ತೀನಿ. ಮುಗಿಸ್ಕೊಂಬಂದ್ಮೇಲೆ ಇಬ್ಲಾರು ಹೋಗೋಣಂತೆ. ಹೌದೇ? ಹ್ಞೂ, ನೀನೇನಾರ ರೆಸ್ಟ್ ತಗೊಳಂಗಿದ್ರೆ ಹೇಳು, ಆ ಟ್ರಿಪ್ಪಿಗೆ ನಾನೇ ಹೋಗ್ಬರ್ತೀನಿ. ನೋಡಿ ಮುಳ್ಳು ಎಲ್ಲ ದುಡ್ಡು ಇವನೇ ತಿನ್ಬೇಕು. ಇಲ್ಲ ಇಲ್ಲ, ನಂದೇನು ಕೆಲಸ ಇಲ್ಲ, ನಾನೇ ಹೋಗ್ಬರ್ತೀನಿ. ಸರಿ ತಗ, ಮತ್ತೆ ಹೋಗ್ಬಾ. ಟ್ರಿಪ್ ಇಲ್ಲ ಅಂದರು ನಾನೇನೇನೋ ಆಸೆ ಇಟ್ಕೊಂಬಂದಿದ್ದೆ ನನ್ನ ಹೆಂಡ್ತಿಗೆ ಆಸ್ಪತ್ರೆ ತೋರ್ಸೋಣ ಅಂತ. ಏನು ಮಾಡೋದೇನ, ಆಸೆ ಪಟ್ಟಂಗೆ ಏನೂ ನಡೆಯೋದೇ ಇಲ್ಲ ನಮ್ಮ ಜೀವನದಾಗೆ, ಎಲ್ಲ ವಿರುದ್ಧನೇ ನಡೀತತಿ. ಏನು ಮಾಡೋದು, ಮನೆಗೆ ಹೋಗೋಣ. ಪಾಪ ನಮ್ಮ ಮೀನನು ಯಾಕೆ ಬರ್ತಿ ಹತ್ಲು, ಆಕಿಗೂ ಒಂಥರ ಖುಷಿ ಆಗತ್ತೆ ನನ್ನ ಮನೆಗೆ ಹೋದ್ರೆ.
ನಿಂತ್ಕಳೆ ನಿಂತ್ಕಳೆ,
ಹೋಗ್ರಿ.
ಎಷ್ಟು ಚೆನ್ನಾಗಿ ಕಾಣ್ತಿದೀಯ ಇವತ್ತು. ನಿನ್ ಸೌಂದರ್ಯಕ್ಕೆ ನೀನೇ ಸಾಟಿ.
ಏಕೆ ನಿನ್ನ ಹೆಂಡ್ತಿ ಚೆನ್ನಾಗಿಲ್ವಾ?
ಮೂದೇವಿ ಹೆಸ್ರು ಯಾಕೆ ಹೇಳ್ತೀಯಾಗ? ಆಕಿ ಏನು ಚಂದದಳ ಆಕಿ.
ಹೌದಾ, ನಾನು ಅಷ್ಟು ಚೆನ್ನಾಗಿದ್ದೀನಾ?
ಮತ್ತೆ ಹೇಳ್ತೀನಿ.
ನೀನು ನಾಚಿಕೆ ಆಗತ್ತಪ್ಪ.
ಅದ್ಯಾಕೆ ನಾಚ್ಕೋಬೇಕು?
ಮತ್ತೆ ಹೇಳ್ರಿ ಮತ್ತೆ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ.
ಅಯ್ಯೋ ನೀನಾ, ರಂಬೆ, ಊರ್ವಶಿ, ಮೇನಕೆ ಅವರೆಲ್ಲ ನಿನ್ನ ಮುಂದೆ ನಿವಾಳಿಸ್ಬೇಕು, ಅಷ್ಟು ಚೆನ್ನಾಗದೀಯ. ಅದಕ್ಕೆ ಮತ್ತೆ ನಾನು ನಿನ್ನ ಬಿದ್ದಿರೋದು.
ಚೀ, ನನಗೊಂಥರ ಆಗುತ್ತೆ.
ಅಯ್ಯೋ, ನಿನ್ನ ಹೆಂಡ್ತಿಗೆ ಎಷ್ಟು ಖುಷಿ ಪಡ್ತಾಳ ಏನ ನಾನು ಬಂದರೆ. ಮೀನಾ, ಮೀನಾ.
ಆ ನಿನ್ನ ಗಂಡ ಬಂದು ಬಾಗಿಲು ಬಿಡ್ತಿರಂಗೈತೆ.
ಹ್ಞೂ, ನನ್ನ ಗಂಡನೇ, ನನ್ನ ಗಂಡಂತೆ ದನಿ.
ಅಯ್ಯೋ ದೇವ್ರಿಗೆ, ಏನು ಮಾಡೋದಪ್ಪ?
ಅಲ್ಲೇ ಎಲ್ಲರೂ ಬಚ್ಚಿಟ್ಕೊಳ್ರಿ.
ಸರಿ ಸರಿ.
ಅಯ್ಯೋ ಅಯ್ಯೋ, ಇಲ್ಲಿ ಕಾಣ್ತೀರಾ ಕಾಣ್ತೀರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಬಚ್ಚಿಟ್ಕೊಂಡು ಎಲ್ಲೂ ಬಚ್ಚಿಟ್ಕೊಂಡ್ರು ಕಾಣ್ತೀನಿ.
ಹಾಂ, ಏನು ಮಾಡೋದಪ್ಪ ಈಗ? ನನ್ನ ಗಂಡ ಎಲ್ಲರೂ ನೀವು ನಿಮ್ಮ ಜೊತೆಗೆ ನಾನು ಇರೋದು ನೋಡ್ಬಿಟ್ರೆ ಮಸ್ತಾಗಿ ಕಡ್ದೆ ಹಾಕ್ಬಿಡ್ತಾನೆ.
ಅಯ್ಯೋ, ನಿನ್ನ ಜೊತೆಗಿರೋ ವಿಷಯ ಎಲ್ಲಾರ ನಮ್ಮ ಮನೇಲಿ ಗೊತ್ತಾದರೆ ನನ್ನ ಅವ್ರು ಬದುಕ್ಸಲ್ಲ, ನನ್ನ ಹೆಂಡ್ತಿ ಬಿಡಲ್ಲ ನನ್ನ.
ಸರಿ ಸರಿ, ಈಗ ಒಂದು ಕೆಲಸ ಮಾಡ್ರಿ, ಈ ಮಂಚದಡಿಗೆ ಹೌಚ್ಕೊಂಬಿಡ್ರಿ.
ಹೌದಾ? ಹ್ಞೂ ಸರಿ ತಗ.
ಮೀನಾ, ಮೀನಾ ಎಲ್ಲೋದ್ಲಪ್ಪ? ಇನ್ನು ಈಗಿನ ಇದ್ಲಲ್ಲ. ಹ್ಞೂ, ಸ್ನಾನ ಗಿನ ಮಾಡಕ್ಕೇನಾರ ಹೋಗಿದ್ದಾಳ ಏನ.
ಆ ಬಂದೆ.
ಅಯ್ಯೋ ದೇವ್ರೇ, ಎಲ್ಲಿ ಬಂದು ಸಿಕ್ಕಬಿಟ್ನಪ್ಪ?
ಯಾಕೆ ಇಷ್ಟ ತನಕ ಕತೆ ತೆಗಿಕ್ಕೆ?
ಏ, ನಾನು ಒಳ ಕೆಲಸ ಮಾಡ್ತಿದ್ದೀನಿ, ಹೋದ್ರಿ ಅಂತ ಯಾಕೆ ಬಂದ್ರಿ? ಏನಾರು ಮರ್ತ್ರಾ?
ಏ, ಏನು ಮಾಡ್ತಿಲ್ಲ. ಸಾವ್ಕಾರರು ಏನೋ ಎರಡು ಮೂರು ದಿವಸ ಬೇಡ, ಟ್ರಿಪ್ ಕ್ಯಾನ್ಸಲ್ ಆಗಿತ್ತೆ, ಅವ್ರೇನೋ ಊರಿಗೆ ಹೋಯ್ದಾರಂತೆ, ಅದಕ್ಕೆ ಮೂರ್ನಾಲ್ಕು ದಿವಸ ಬಿಟ್ಟು ಬರ್ರಿ ಅಂತ ಹೇಳಿ ಕಳ್ಸಿದ್ರಂತೆ. ಅವ್ನು ಇವನು ಬಂದು ಹೇಳೋದ, ಅಲ್ಲೇ ಅರ್ಧ ದಾರಿಗೆ ಹೋಗ್ತಿದ್ದೀನುವ.
ಹೌದೇ?
ಸುಮ್ಮನೆ ಹಂಗೆ ಅಡ್ಡಾಡ್ಕೊಂಬರ್ಬೇಕಾಯ್ತು.
ಏ, ಈ ಬಿಸ್ಲಾಗೆಲ್ಲ ಅಡ್ಡಾಡಕ್ ಹೋಗಂತಿಗಿ, ಸ್ವಲ್ಪ ತಿಂಗ್ ಮಕಂದರ ಮಕಂತೀನಿ, ಬೇಜಾರಾಗ್ಬಿಡ್ತು.
ಮಲಗ್ತೀರಾ?
ಹ್ಞೂ, ಯಾಕೆ ಹಂಗೆ ಗಾಬರಿ ಆಗ್ತದೀಯಾ?
ಅಲ್ಲ, ಇಲ್ಲೇ ಕುತ್ಕೊಳ್ರಿ, ಟೀ ಮಾಡ್ಕೊಂಬರ್ತೀನಿ.
ಏ ಬೇಡ ಬೇಡ, ಸ್ವಲ್ಪ ತಿಂಗ್ ಉಳ್ಕಂತೀನಿ, ಯಾ ಟೀನು ಬೇಡ. ಈಗ ಉಂಡು ಹೋದ್ನಲ್ಲ, ಟೀನು ಕುಡಿಯಂಗಾಗಿಲ್ಲ.
ಅಯ್ಯೋ, ಇವ್ರೇನು ರೂಮ್ಗೆ ಹೋಗ್ಬಿಟ್ರು. ರೀ ರೀ ರೀ.
ಯಾಕೆ ಯಾಕ ಬಂದಾಗಿಂದ ನೋಡ್ತಿದ್ದೀನಿ, ಒಂಥರ ಮಾಡ್ತಿದ್ದಿಲ್ಲ, ಏನಾತು?
ಮತ್ತೆ ಮತ್ತೆ ಏನಾಗಿಲ್ಲ. ಆ, ಬರ್ರಿ, ಅಲ್ಲೇ ಹಾಲ ಕುತ್ಕೊಂಡು ಟೀ ಮಾಡ್ಕೊಂಡು ಕುಡಿಯೋಣ. ನನಗೂ ಟೀ ಕುಡಿಯಂಗಾಯ್ತು ಇಬ್ಲಾರ ಸೇರಿ.
ಏ ಟೀ ಬೇಡ ಅಂತೀನಿ, ಮತ್ತು ಟೀ ಟೀ ಅಂತೀಯ. ಹಿಂಗೆ ಉಳ್ಕಂತೀನಿ ತಗ.
ಏನಪ್ಪ ರೂಮಿಗೆ ಬಂದ ಇವನು? ಒಂದ್ಸತಿ ನನ್ನ ತುಳಿದ್ರೆ ಸತ್ತೆ ಹೋಗ್ಬಿಡ್ತೀನ ಏನ.
ಏನಪ್ಪ ಮಾಡೋದೀಗ? ಇವ್ರು ಇಲ್ಲೇ ಇರ್ತೀನಿ ಅಂತಾರೆ, ಇವ್ರು ಬೇರೆ ಅಡೆಗೆ ಬಚ್ಚಿಟ್ಕೊಂಡಾರೆ.
ಇದು ನಾ ಬಂದಾಗಿಂದ ನೋಡ್ತಿದ್ದೀನಿ, ಯಾಕೆ ಗಾಬ್ ಗಾಬ್ರೆ ಗಾಬ್ ಗಾಬ್ರೆ ಗದಿಯ?
ಏ ಏನಿಲ್ಲ ರೀ.
ಓ, ಒಳಗೆ ಏನ್ ಕೆಲಸ ಐತ್ ಮಾಡ್ಕ, ನಾನು ಒಂದ್ ಸ್ವಲ್ಪ ಹಿಂಗೆ ಉಳ್ಕಂತೀನಿ.
ಅಯ್ಯೋ, ಏನು ಮಾಡೋದಪ್ಪ ಈಗ?